ಸರಿ, ಏನಿದೆ ಗೊತ್ತಿಲ್ಲ ನಿಂಗೆ? ಗೊತ್ತಿಲ್ಲ. ಪಾರ್ಸಲ್ ಪಾರ್ಸಲ್ ನನ್ನ ಮಗಳಿಗೆ ಇಷ್ಟ ಅಂತಾನೆ ಮಾಡಿದ್ವಿ. ಅವಳಿಗೆ ಗೊತ್ತಿಲ್ವಂತ, ಅವಳು ಸರ್ಪ್ರೈಸ್. ಅಯ್ಯೋ, ಕಿತ್ತಾಕ್ಬಿಡು. ಅಲ್ಲೇ ಬಗ್ಗೆ ನೋಡ್ತಾವಳೆ. ಯಪ್ಪ, ಏನಿದು? ಯಾವುದೋ ಬಾಕ್ಸು ಪಪ್ಪದು, ಯಾವುದೋ ಬಾಕ್ಸು ಪಪ್ಪದು ಅಲ್ವಾ? ನೋಡು, ಯಾವುದೋ ಬಾಕ್ಸು ಪಪ್ಪದು. ಪಪ್ಪ, ಇಲ್ಲಿಂದ
ಹ್ಞೂ
ಏನ್ ಇಂಥದ್ದು ಬಂದ್ಬಿಟ್ಟೈತೆ? ಚೇಂಜ್ ಮಾಡೋಣ.
ಹ್ಞೂ.
ಅಯ್ಯೋ, ಸರಿ, ಖುಷಿ ಆಯ್ತಾ? ಇದು ಹೆಂಗೆ ಗೊತ್ತಾ? ಇದನ್ನ ಹಿಂಗೆ ತೆಗೆದು ಖುಷಿ ಆಯ್ತಾ? ಅದ್ರಿಂದ ತೋರ್ಸೋಳು, ಸ್ಮೈಲ್ ಮಾಡೋದ. ಸರಿ, ಖುಷಿ ಆಯ್ತಾ? ಏ, ಹಿಂಗಿರುತ್ತಲ್ಲ. ಇದು ಯಾವ್ದ್ರದ್ದು? ಇದಕ್ಕೆ ಹಿಂಗೆ ತೆಗ್ದ್ಬಿಟ್ಟು ಹಿಂಗೆ ಜೋಡ್ಸೋದು ಮಗಳೇ. ಎಲ್ಲಿ ಖುಷಿ ಪಡ್ತಾನೆ ಇಲ್ಲ ನೀನು? ನೋಡು ಸರಿ, A B C D E F G H I J K L M N O P Q R S T U V W X Y Z ಇವೆಲ್ಲ. ಖಾರ ಆಯ್ತನವ? ಲೆಕ್ಕದಲ್ಲಿ ಖಾರನೇ ಹಾಕಿಲ್ಲಲ್ವಾ?
ಕಡ್ಡಿಯಲ್ಲಿ.
ಓಯ್, ನೀನು ಯಾಕೆ ನನ್ ತಗೊಂಡೆ? ಯಪ್ಪ ಯಪ್ಪ ಯಪ್ಪ.
ಚರಿ, ಕಡ್ಡಿಯಲ್ಲಿ ಚರಿ.
ಸರಿಯಾ, ಬಿಸಿದ ಕೊಟ್ಟೆ.
ಇಲ್ಲ, ನಾನು ಹುಡುಕುತ್ತೆ.
ಉರ್ಲಿ ಉರ್ಲಿ ಕೊಟ್ಟ. Thank you. ನೀನು ತಿನ್ನೋ, ಚೆನ್ನಾಗೈತೆ ಗೋಬಿ. ಖಾರ ಏನಾಯಿಲ್ಲ ಮುದ್ದು. ಹಾಂ, ಅಷ್ಟು ತುಂಬಿಟ್ಟ ಉಳ್ದೋಗ್ಬಿಟ್ರೆ.
ತುಂಬಿಟ ಅಂತೀಯ, ಮತ್ತೆ ಊಟ ಬಿಟ್ರೆ.
ಚೋಟು
ಏನವ ಇಡೀ ಜೋಡಿಸಿ ಎ ಬಿ ಸಿ ಡಿನ.
ಇದನ್ನ ಎಲ್ಲಿ ಹಾಕ್ಬಿಟ್ಟು
ಅದು ಹೆಚ್ಚು, ಅದಕ್ಕೆ ನೀವು ಫಸ್ಟ್ ಜೋಡಿಸಿ, ನಾನು ಬರ್ತೀನಿ. ಸಾಂಬಾರು ಮಾಡ್ತೀನಿ ನೋಡಿ ಇದರಲ್ಲಿ. ಅವ್ರ ಹೀರೆಕಾಯಿ ತಿ ಹ್ಞೂ ತೋರಿಸ್ತಾ ಇದ್ದೀನಿ.
ನೋಡು, ನನ್ನ ಚೋಟು
ಹೇಳಿ ಏನು ಇದು ತಿಂತ ಇದ್ರ? ನೆಲ್ಲಿಕಾಯಿ ತಿನ್ನಬೇಕು ಕಚ್ಕೊಂಡು. ಕಚ್ಚು. ನನ್ನ ಮಗಳು ನೆಲ್ಲಿಕಾಯಿನೂ ತಿಂತಾಳೆ. ಇಲ್ಲಿ ನೋಡಿ ದಿನಸಿ ಐಟಮ್ ಎಲ್ಲ ಸುರಿತಾ ಇದ್ದೀವಿ ಸದ್ಯಕ್ಕೆ. ಈಗ ಹೀರೆಕಾಯಿ ಪಪ್ಪು ಮಾಡೋದಂತೆ. ಹೀರೆಕಾಯಿ, ಬೇಳೆ, ಕೊತ್ತಂಬರಿ, ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ.
ಟೊಮೊಟೊ ಬಿರಿಯಾನಿ
ಈಗ ಅಷ್ಟು ಎಲ್ಲ ಕೆಳಗಡೆಗೆ ಹಾಕಿದ್ದೀನಿ. ಈಗ ಟೊಮೊಟೊ ಒಂದು ಸೋಸ್ಕೋಬೇಕು. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕಿದ್ದೀನಿ. ಇವಾಗ ಅದನ್ನ ಬೇಯಕ್ಕೆ ಇಡಬೇಕು. ಎರಡು ಒಂದು ವಿಷಲ್ ಹಾಕಿಸ್ಕೊಂಡ್ರೆ ಫುಲ್ ಕಲ್ಸೋದು ಮಸ್ತ್ಬಿಟ್ಟು ಒಗ್ಗರಣೆ ಹಾಕೋದು ಚೆನ್ನಾಗಿರುತ್ತೆ. ಸ್ವಲ್ಪ ಜೀರಿಗೆ ಎಲ್ಲ ಹಾಕಬೇಕು. ಹೆಸರು ಕಾಳು.
ಅಷ್ಟು ಚಲೋ.
ಸರಿ, ಏನು ಎಲ್ಲಿ ನಿಂತಿದ್ಯಾ?
ಮಾಡಿಲ್ವಾ ನೀನು ಬೆಳಗ್ಗೆ?
ಇಲ್ಲಿ ಕ್ಯಾಮರೆ ಕೇಕ್
ಏನಕ್ಕೆ ನಿಂತಿದ್ಯಾ? ಬಿದ್ದರೆ ಕಚ್ಕೊಂಡ್ ತಿನ್ನಿ ಫಸ್ಟು.
ಇಲ್ಲಿ ಪಾಪ ತಿನ್ನು
ಬೇಡ,
ನೀನು ತಿನ್ನಪ್ಪ,
ತಿನ್ನು
ನಂಗೆ ಬೇಡ.
ತಿನ್ನು.
ತಿನ್ನು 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 ತಿನ್ನು.
ಹ್ಞೂ ಹ್ಞೂ.
ಈ
ಟೊಮೊಟೊ, ಜೀರಿಗೆ, ಬೆಳ್ಳುಳ್ಳಿ, ಈರುಳ್ಳಿ, ಹೀರೆಕಾಯಿ, ಬೇಳೆ, ಕೆಂಪು ಬೇಳೆ, ಅದಕ್ಕೆ
ಅಮ್ಮ ನನ್ನ ತೊಟ್ಟು
ಈ ಬೇಳೆ ಈ ಬೇಳೆ ಎರಡು ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡಿ ಬೇಯ ಹಾಕಿದ್ದೀನಿ.
ಅವಳನ್ನದೇ ತೋರ್ಸ.
ಎರಡು ವಿಷಲ್ ಆದರೆ ಫುಲ್ಲು ಸ್ಮ್ಯಾಶ್ ಮಾಡ್ಬೋದು.
ತೊಟ್ಟು
ಹೌದಾ?
ನಿನ್ನನ್ನು ತೋರಿಸು, ಏನು ಮಾಡ್ತಾಯಿದ್ಯಪ್ಪ? ಗೊಂಬೆ ಏನಾದ್ರು ಮಾತಾಡು, ತೋರಿಸು ತೋರಿಸು ಅಂದಲ್ಲ.
ಅಮ್ಮ ನಂದು ತೊಡು
ಹ್ಞೂ
ನಂದು ತೊಡುದು
ಏನು ಹೇಳಿದ್ದು?
ಅಮ್ಮ ಅದು ತೊಡು ನಂದು
ಅದು ಏನು ಏನಿದು ಮನೆ? ಒಂದು ಗ್ಲಾಸಿಗೆ ಕೊಡ್ಬೇಕು ಅವಳಿಗೆ.
ಅಮ್ಮ ತೊಡು ನಂದು.
ಇರು, ಗ್ಲಾಸಿಗೆ ಕೊಡ್ತೀನಿ ಇದ್ರು, ಇಲ್ಲ ಕುಡಿಯೋಕ್ಕಾಗಲ್ಲ ನೀನು.
ಹ್ಞೂ.
ಕುಡ್ದು ಹೆಂಗೈತೆ ಅಂತ ಹೇಳು. ಹ್ಞೂ
ಜನಕ್ಕೆ
ಚೆನ್ನಾಯ್ತಾ? ಹಾಗಾದ್ರೆ ಇವೆಲ್ಲ ಕ್ಲೀನ್ ಮಾಡ್ತೀಯಾ?
ಜನಕ್ಕೆ
ಏ ಚೆನ್ನಾಯ್ತೆ ಅಂತೆ. ಏ ಚೆನ್ನಾಯ್ತೆ. ಬೇಳೆ
ಅಮ್ಮ ನಾನು ಅದು ಏನು ಮಾಡು ಈಗ ನಾನು ಮಾಡ್ತೀನಿ.
ಹ್ಞೂ ಇರು ಇರು ಒಂದು ನಿಮಿಷ, ನಾನು ಸ್ಮ್ಯಾಶ್ ಮಾಡಿಕೊಡ್ತೀನಿ. ಹೀರೆಕಾಯಿ ಅದು ಬೇಯಿಸ್ಕೊಂಡಿದ್ನಲ್ಲ, ಹೀರೆಕಾಯಿ, ಬೇಳೆ, ಬೆಳ್ಳುಳ್ಳಿ, ಜೀರಿಗೆ, ಟೊಮೊಟೊ ಎಲ್ಲದನ್ನು ನೀಟಾಗಿ ಸ್ಮ್ಯಾಶ್ ಮಾಡಿಕೊಂಡು ಸ್ವಲ್ಪ ಹುಳಿ ಬಿಟ್ಟು ಒಗ್ಗರಣೆ ಹಾಕೋದು ಅಷ್ಟೇ ಗೈಸ್. ಸೂಪರಾಗಿರುತ್ತೆ ಇದು. ಹಸಿರು ಮೆಣಸಿನ್ಕಾಯಿ ಹಾಕೊಂಡ್ರು ಚೆನ್ನಾಗಿರುತ್ತೆ, ಬಟ್ ನಾನು ಗ್ಯಾಸ್ಟ್ರಿಕ್ ಅಂದ್ಬಿಟ್ಟು ಹಸಿರು ಮೆಣಸಿನ್ಕಾಯಿ ಹಾಕಲ್ಲ ಅಷ್ಟೇ.
ತೊಡು ತೊಡು ತೊಡು
ಅದೇನು ಮಾಡ್ತಿ ಮಾಡೆ.
ಕೊಡಮ್ಮ, ನಿಂಗೆ ಬರಲ್ಲ, ಟೈಮ್ ಆಯಿತು ಬಿಡವ. ಇದನ್ನೆಲ್ಲ ಹಿಂಗೆ ಸ್ಮ್ಯಾಶ್ ಮಾಡಿ ಒಗ್ಗರಣೆ ಹಾಕಬೇಕು.
ಕೊಡು ಅಮ್ಮ, ಕೊಡು
ಸುಮ್ಮನಿರು ಮುದ್ದು ಒಂದು ನಿಮಿಷ, ಸುಡ್ತೈತೆ ಕಣೋ.
ಕೊಡು.
ನೋಡಿ ಸಾಂಬಾರು ಆಯಿತು. ಗಟ್ಟಿಗೆ ಮಾಡಿದರೂ ಚೆನ್ನಾಗಿರುತ್ತೆ, ಬಟ್ ನಾನು ಇಷ್ಟು ಮಾಡಿದ್ದೀನಿ.
ಬಿ
ಕುದೀತಾ ಇದೆ. ಕರೆಂಟ್ ಬೇರೆ ಹೋಯ್ತು ಗೈಸ್.
ಸಿ ಎಲ್ಲೈತೆ? ಇಲ್ಲೈತಾ?
ಇವಾಗ ಊಟ ಮಾಡಬೇಕು. ನೋಡ್ತೀವಿ ಒಂದು ಐದು ನಿಮಿಷ. ಈ ಕಡೆ ಅನ್ನ ಆಗಿದೆ, ಅದು ನೋಡಿ ಹೆಂಗಿದೆ ಆಗ್ಬಿಟ್ಟೈತೆ. ಬೇಳೆ ಬೇಯಿಸ್ಕೊಂಡಿದ್ನಲ್ಲ, ಸಾಂಬಾರು ಆಯಿತು, ಸಾಂಬಾರು ಕುದೀತಾ ಇದೆ. ಓಕೆ ಗೈಸ್, ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡ್ತಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋ ಸಿಗೋಣ. ಈ ಈವ್ನಿಂಗ್ ವ್ಲಾಗು ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ ಗೈಸ್. ಓಕೆ ಬಾಯ್. ನೀವು ಹೀರೆಕಾಯಿ ಕೊಪ್ಪನ ಈ ಥರ ಮಾಡಿ ತುಂಬ ಚೆನ್ನಾಗಿರುತ್ತೆ ನೋಡಿ, ಸೂಪರಾಗಿರುತ್ತೆ. ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋ ಸಿಗೋಣ. ಬಾಯ್.